ಸುಮಾರು 3 ವಾರದಿಂದ ರಂಜಾನು ತಿಂಗಳಲ್ಲಿ ಉಪವಾಸ ಮಾಡ್ತಕ್ಕಂಥದ್ದು, ವಿಶೇಷವಾದ ಪ್ರಾರ್ಥನೆಗಳೆಲ್ಲ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಗಳು ಇಟ್ಟಿರ್ತಾರೆ. 30 ದಿವಸ ಆದಮೇಲೆ ಹಬ್ಬದ್ದು ಆಚರಣೆ ಮಾಡ್ತಕ್ಕಂಥ ಅವಕಾಶ ಸಿಗ್ತದೆ. ಈ 24 ದಿವಸದಲ್ಲಿ ಭಾರಿ ವಿಶೇಷವಾಗಿ ಎಲ್ಲ ಪ್ರಾರ್ಥನೆಗಳು ಮಾಡಿಕೊಂಡು ಉಪವಾಸವನ್ನು ಇಟ್ಕೊಂಡು ನಮ್ಮಲ್ಲಿರ್ತಕ್ಕಂಥ ವಿಶೇಷವಾಗಿ ಎಲ್ಲ ಸಮಾಜದ ಒಂದು ಒಗ್ಗಟ್ಟಾಗಿ ಹೋಗಲಿಕ್ಕೆ, ಎಲ್ಲ ಪ್ರಾರ್ಥನೆ ಎಲ್ಲ ಮಾಡಲಿಕ್ಕೆ, ಈ ಭಾರತ ದೇಶದಲ್ಲಿ ನಾವೆಲ್ಲ ಸಮಾನತೆಯಿಂದ ಇರಬೇಕು, ಎಲ್ಲ ರೀತಿಯ ಪ್ರೀತಿ ವಿಶ್ವಾಸದಿಂದ ಬಾಳಬೇಕು ಅಂಥೇಳಿ ಪ್ರತಿಯೊಂದು ಮಸ್ಜಿದಲ್ಲೂ ಸಹ ಪ್ರಾರ್ಥನೆಗಳೆಲ್ಲ ಆಗಿದೆ. 1ನೇ ತಾರೀಕು ಹಬ್ಬ ಆಚರಿಸಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ಬಟ್ ವಿಶೇಷ ಏನಂತ ಹೇಳಿದರೆ, ಇದೇ ಸಂದರ್ಭದಲ್ಲಿ ಯುಗಾದಿ ಹಬ್ಬನೂ ಸಹ ಬಂದಿರೋದ್ರಿಂದ ಎರಡೂ ಹಬ್ಬಗಳು ನಾವು ಈ ನಮ್ಮ ವಿಶೇಷವಾಗಿ ನಮ್ಮ ದೇಶದಲ್ಲಿ ಆ್ಯಂಡ್ ರಾಜ್ಯದಲ್ಲಿ ಈ ರೀತಿ ಎರಡು ಹಬ್ಬಗಳು ಒಂದೇ ಸಮಯದಲ್ಲಿ ಆಚರಣೆ ಮಾಡೋದು ಅವಕಾಶ ಬಂದಿರತಕ್ಕಂಥದ್ದು ಭಾರಿ ದೊಡ್ಡ ಒಂದು ವಿಶೇಷ ಅಂಥೇಳಿ ನಾನು ತಿಳ್ಕೊಂಡಿದ್ದೀನಿ. ಈ ಸಂದರ್ಭದಲ್ಲಿ ನಾಡಿನ ಎಲ್ಲ ಜನಗಳಿಗೆ, ರಾಜ್ಯದ ಎಲ್ಲ ಜನಗಳಿಗೆ ದೇವರು ಒಳ್ಳೇದು ಮಾಡಲಿ ಅಂಥೇಳಿ ದೇವರಲ್ಲಿ ಹಾರೈಸಿ ಎಲ್ಲ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲಿ ಎಲ್ಲ ಅವಕಾಶಗಳು ಸಿಕ್ಕಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಹಾರೈಸಿ ಎರಡು ಮಾತನ್ನು ಹೇಳೋದಕ್ಕೆ ಇಚ್ಛೆಪಡ್ತಾ ಇದ್ದೀನಿ.